2 minutes sir, 2 minutes.
ಏ ಆಯ್ತು, ಮೊದಲು ಮಾತಾಡ್ಬಿಡು, ಆಮೇಲೆ
ಸರ್ ಅವಂಗ ನಾ 500 ರೂಪಾಯಿ ಕೊಟ್ಟಿದ್ದೆ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಓಕೆನಾ? ಹಾಂ.
ಸರ್ 500 ರೂಪಾಯಿ ಕೊಟ್ಟಿದ್ದೆ ಸರ್ ಅವಂಗ.
ಹಾಂ.
ಹೆಂಡತಿಗೆ ಆರಾಮಿದ್ದ, ಟ್ಯಾಬ್ಲೆಟ್ ಕಡಿಮೆ ಬಿದ್ದಾವಂತ.
ಹ್ಞೂ.
2 ದಿವಸ ಆತ್ರಿ ಸರ್ ಅವ್ನು ಕೊಟ್ಟ. ನಾನು ನಾಳೆ ಫೋನ್ ಹಚ್ಚಿದ್ದೆ ಸರ್ ಅವಂಗ, ರೊಕ್ಕ ಕೊಡ್ತೇನೆ, ಹಾಂ ರೊಕ್ಕ ಕೊಡ್ತೇನಪ್ಪ ಅಂತ.
ಹ್ಞೂ. ನಿನ್ನೆ
ಹಾಂ ನಾ ಸಂಜೆ ಮುಂದೆ ಕೊಡ್ತೇನಂತ ಬಂದ ಹಿಂಗೆ ಫೋನ್ ಮಾಡಿ ಕರೆಸಿ ಹಿಂಗೆ ಮಾಡ್ಯಾರ್ರಿ ಸರ್ ನಮ್ಗೆ.
ಎಷ್ಟು ಕಡೆ ಚಾಕು ಹಾಕ್ಯಾರ?
ಇಲ್ಲಿ ಮೊದಲು ಹಿಂದೆ ಹಾಕ್ಯಾರ ಸರ್, ಇಲ್ಲಿ ಮೇಲೆ ಇಲ್ಲಿ ಸಲ ಮುಂದೆ ಇಲ್ಲಿ.
ಹ್ಞೂ. ಖಾಲಿ.
ಹಾಂ,
ಹಾಂ, ಯಾರವ?
ಅಸ್ಲಾಮ್, ಜಮೀರ್, ಅಲ್ತಾಫ್, ಇರ್ಫಾನ್, ಜಾಫರ್ ಅಂತ್ರಿ ಸರ್.
ಹ್ಞೂ. ಅಲ್ಲ, ನಿಮ್ಗೆ ನೀವು ಯಾರು ಕೊಟ್ಟಿದ್ದೆ? ಯಾರು ರೊಕ್ಕ ಕೊಟ್ಟಿದ್ದೆ?
ಜಮೀರಿಗೆ ಕೊಟ್ಟಿದ್ದಾರ್ರಿ ಸರ್ ನಾ.
ಹ್ಞೂ.
ಅವ್ರು 3 ಮಂದಿ ಮುಚ್ಕೊಂಡ್ ಕುಂತಾರ್ರಿ ಸರ್, ನಾ ಕಾಣಬೇಡ್ದಂತ ಮುಚ್ಕೊಂಡ್ ಕುಂತ ಓಡ್ ಬಂದು ಹಿಂದಿಲಿ ಹಾಕ್ಬಿಟ್ಟಾರ್ರಿ ಸರ್ ಚಾಕು ತಂದು ಬೆನ್ನಿಗೆ.
ಬರೇ ಬರೇ 500 ರೂಪಾಯಿಗೆ ಅಥವಾ ಬೇರೆ ಏನೋ ರೀಸನ್ ಅದ ಅಂತ?
ಅಷ್ಟೇ ಸರ್ ಕೇಳಿದ್ದೆ ಸರ್ ನಾ.
ಹ್ಞೂ.
ಆಕಿ ಹೆಂಡತಿಗೆ ಟ್ಯಾಬ್ಲೆಟಿಗೆ ರೊಕ್ಕ ಇದ್ದಿಲ್ಲ ಅಣ್ಣ, ಕೊಡ್ತೇನೆ ನಾ ಕೊಡ ಅಂತ ಇಸ್ಕೊಂಡ್ ಹೋಗಿದ್ ನೋಡ್ರಿ ಸರ್ ಅವ.
ಹ್ಞೂ.
ಹಿಂಗೆ ಫೋನ್ ಹಚ್ಚಿ ಹಿಂಗೆ ಕರೆಸಿ ಕೊಡ್ತೇನೆ ಅಂತ ಕರೆಸಿ ಹಿಂಗೆ ಮಾಡ್ಯಾರ್ರಿ ಸರ್ ನಮ್ಗಿಂತ.
ಪರಿಚಯ ನಾವ?
ಹಾಂ ಪರಿಚಯ ಸರ್, ಮನೆಯಿಂದ ಸರ್.
ಎಷ್ಟು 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 ಇಸ್ಕೊಂಡಿದ್ರಿ?
500 ರೂಪಾಯಿ ಸರ್.
ಮತ್ತು ಹಳೆ ಏನೋ ದ್ವೇಷ ಇತ್ತು ನಿಮ್ದು ಅವ್ನಿಗೆ?
ಏನಿಲ್ಲ ಸರ್.
ನಿಮ್ಮ ಹೆಸರು?
ಮೊಹಮ್ಮದ್ಲಿ ಸರ್.
ಹಾಂ, ಓಕೆನಾ? ಏನಾಗ್ಯದಮ್ಮ?
ನಮ್ಮ ಮಗ ಮಕ್ಕೊಂಡಿದ್ದಾರ್ರಿ ಸುಮ್ಕ. ಅವಂಗ ಎಬ್ಬಿಸಿ ನಿನಗೆ ರೊಕ್ಕ ಕೊಡ್ತೀನಿ ಬಾ ಅಂತ ಒಂದು ಐದಾರು ಮಂದಿ ಕೂಡಿ ಹೊಡೆದು ಬಿಟ್ಟಾರ್ರಿ.
ಹ್ಞೂ.
ಮೊದ್ಲ ಕಾಲಿಂದ ಆಪರೇಷನ್ ಆಗೈತ್ರಿ ಒಂದು.
ಹ್ಞೂ.
ಇವ ಒಬ್ಬ ರೀ, ಒಂದು ಐದಾರು ಮಂದಿ ಕೂಡಿ ಹೊಡೆದು ಬಿಟ್ಟಾರ್ರಿ.
ಹ್ಞೂ.
ಉಳ್ದಿದ್ದು ದೊಡ್ಡ ಮಾತ್ರ ನನ್ನ ಮಗ ದೇವ್ರ ಬಗ್ಗೆಲಿಂದ ನಿಮ್ಮ ಆಶೀರ್ವಾದದಿಂದ ಉಳ್ದಾನ್ರಿ ನಮ್ಮ ಮಗ. ಎಲ್ಲಿ ಬೇಕಾದಲ್ಲೇ ಚಾಕಿ.
चुपले बैठे सर बोल रहे
ಅವ್ರೇನು ಪರಿಚಯದವ್ರ ಯಾರು? ಏನಮ್ಮ, ನಿಮ್ಗೆ ಏನು ಹಳೆ ದ್ವೇಷ ಇತ್ತ?
ಹಾಂ, ಏನಿಲ್ರಿ,
ಹ್ಞೂ.
ಮುಂದೆ ಹಿಂದೆ ಮುಚ್ಕೊಂಡ ಬಂದಾರ್ರಿ. ಹಿಂದೆ ಹಾಂ, ಹಿಂದಲಿಂತ್ರ ಮುಂದೆ ಅವನ್ ಕರ್ಕೊಂಡು ಹೋಗ್ಯಾರ್ರಿ.
ಬಚ್ಚಿಟ್ಕೊಂಡು. ಬಚ್ಚಿಟ್ಕೊಂಡು.
ಹಿಂದ್ಲಿಂದ ಇಬ್ರು ಹಿಡ್ದಾರ, ಹಿಂದಲಿಂದ ಹಾಕ್ಯಾರ ನೋಡ್ರಿ.
ಹ್ಞೂ.
ಮುಂದ್ಲಿಂದ ಕರ್ಕೊಂಡು ಹೋಗಿ ಹಿಂದಲಿಂದ ಹಾಕ್ಯಾರ್ರಿ.
ಎದ್ರ ಸಂಬಂಧ ಹಾಕಿರ? ಎದ್ರ ಸಂಬಂಧ ಹಾಕ್ಯಾರ?
ಊರ ಅದು ದುಡ್ಡು ಕೊಡೋ ಉಸ್ಕೊಂಡು ಹೋಗ್ಯಾನ್ರಿ ಅವ. ಅವ್ರ ಹೆಂಡತಿಗೆ ಆರಾಮಿಲ್ಲ ಅಂತ ಉಸ್ಕೊಂಡು ಒಂದ್ 500 ರೂಪಾಯಿನ ಏನೋ ಉಸ್ಕೊಂಡು ಹೋಗ್ಯಾನ್ರಿ. ಅದು ಕೊಡಪ್ಪ ಅಂತ ಕೇಳಿದ್ರು ಕೊಡಾಕತ್ತಿಲ್ರಿ. ಅಲ್ಲಂದ್ರ ನೀನು ಕೊಡ್ತೇನೆ ಬಾ ಅಂತ ಹೇಳಿ ಮಧ್ಯಾಹ್ನದಾಗ ಕೇಳ್ಯಾರ್ರಿ. ಅವ್ರು ಕೊಡ್ತೇನೆ ಬಾ ನಿನಗೆ ಅಂತೇಳಿ ಅಲ್ಲಿ ಕರೆದು ಅವ್ರೆಲ್ಲ ಸಾಯ ಸುದ್ದದಾಗ ಅದಾರ್ರಿ ಅವ್ರು.
ಹ್ಞೂ.
ಇವ್ ಹೊಡಿಬೇಕಂತೇಳಿ ರೊಕ್ಕ ಕೊಟ್ಟಿದ್ ರೊಕ್ಕ ಕೇಳಬಾರ್ದನ್ರಿ. ಅದು ಕೇಳಿದ್ರ ಹಿಂದಿಂತ್ರನ ಇವ್ ಹೊಂಟಾನಲ್ರಿ, ಹಿಂದಿಂದ ಬುದು ಬಂದು ಎಲ್ಲಾರು ಬಂದು ಮುಚ್ಚಿಟ್ಕೊಂಡು ಹೊಡೆದ್ ಬಿಟ್ಟಾರ್ರಿ ಅವ್ನ್.
ಹ್ಞೂ.
ಮುಂದೆ ಹಿಂದೆ ಏನ್ರಿ ಐದಾರು ಮಂದಿ ಅದಾರ್ರಿ ಅವ್ರು.
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಹಮೀದಾ ರೀ.
ಹಮೀದ್.